ಅಂತೂ ಅಂತೂ ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೆ ಹೋದರೂ ಮದ್ದಾನೆಯ ಬಲವುಳ್ಳ ನನ್ನ ಗದಾಯುದ್ಧ ಗುರುವಾದ ಬಲರಾಮ ದೇವರ ಸಹಿತ ಅಕ್ಷೋಹಿಣಿ ವಸ ನನ್ನ ವಶ. ಇನ್ನು ಹಸ್ತಿನಾವತಿಯ ರಾಜ ಸಿಂಹಾಸನ ಈ ಕೌರವೇಶ್ವರನ ಆಳ್ವಿಕೆಯಲ್ಲೇ ಇರಬೇಕು. ಮುತ್ತು, ರತ್ನ, ವಜ್ರ, ವೈಡೂರ್ಯಗಳಿಂದ ಕಂಗೊಳಿಸುತ್ತಿರುವ ಆ ಮಣಿಮಕುಟ ಈ ಛಲದಂಕ ಮಲ್ಲನ ಮಸ್ತಕದ ಮೇಲೆ ರಾರಾಜಿಸುತ್ತಿರಬೇಕು. ಎಲ ಎಲವ ದ್ವಿತೀಯ ಪಾಂಡವ, ಬೋರ್ಗರೆದು ಉಕ್ಕು ಬರುತ್ತಿರುವ ಭೀಕರ ಸಮರದಲ್ಲಿ ಈ ನನ್ನ ನೆಚ್ಚಿನ ಗದೆಯಿಂದ ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡಲು ಈ ನನ್ನ ಉಕ್ಕಿನ ಬಾಹುಗಳು ಹಿಗ್ಗಿ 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 ಕುಣಿಯುತ್ತಿರುವವು. ಇದಕ್ಕೆ ಏಕೆ ಅಡ್ಡಿ ಬಂದ ಪಾಂಡವರನ್ನ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಆ ಧ್ವಂಸ ಮಾಡಿ ಬಿಡುವೆ ನಾವು ಪಾಂಡವ ಸೈನ್ಯ. ಓ ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾವು ಪಾಂಡವ ಸೈನ್ಯ. ಹೈ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಖ್ಯಾತ ಭೀಷ್ಮ ಖ್ಯಾತಿ ದ್ರೋಣ ಅಶ್ವತ್ಥಾಮರು, ಚೆಲ್ಲ ಶಕುನಿ ಸೈಂಧವಾದಿ ಸಮರ ವೀರರು. ಖ್ಯಾತ ಭೀಷ್ಮ ಖ್ಯಾತಿ ದ್ರೋಣ ಅಶ್ವತ್ಥಾಮರು, ಚೆಲ್ಲ ಶಕುನಿ ಸೈಂಧವಾದಿ ಸಮರ ವೀರರು. ಹೈ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಭೀಮನನ್ನ ಆ ಭೀಮನನ್ನ ಆ ಭೀಮನನ್ನ ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ಹೈ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ.
ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ಇನ್ನು ಇನ್ನು ರಣಾಂಗಣದಲ್ಲಿ ಸಿಲುಕಿದ ಆ ಏಳು ಪಾಂಡವರ ಆರ್ತನದಿಯ ಚೀರಾಟ, ಇನ್ನು ಈ ಕೌರವೇಶ್ವರನ ಧ್ವಜ ಪತಾಕೆಯ ಹಾರಾಟ, ಹಾರಾಟ, ಹಾರಾಟ.
ನಿಗಮ ಜಾಲಗತಿತ ದೇವ ನೀತಿಯುತ ನಿಖಿಲ ಲೋಕ ವಿನುತ ದೇವ ನಿಗಮ ಜಾಲಗತಿತ ದೇವ ನೀತಿಯುತ ನಿಖಿಲ ಲೋಕ ವಿನುತ ದೇವ ನಿಗಮ ಜಾಲಗತಿತ. ಪರಮಾತ್ಮ ಆನತ ಜನ ಮಂದಾರ ಪರಿಪಾಲ ಗೋಪಿ ಬಾಲ ಆನತ ಜನ ಮಂದಾರ ಪರಿಪಾಲ ಗೋಪಿ ಬಾಲ ನೀಲ ಜಲ ವೇದೋದಾರ ಜನಾರ್ದನ ನೀಲ ಜಲ ವೇದೋದಾರ ನೀಲ ಜಲ ವೇದೋದಾರ ಮಾಯಾತುರ ಮಹಿಮಾಕಾರ ನೀಲ ಜಲ ವೇದೋದಾರ ಮಾಯಾತುರ ಮಹಿಮಾಕಾರ ನಿಗಮ ಜಾಲಗತಿತ ದೇವ ನೀತಿಯುತ ನಿಖಿಲ ಲೋಕ ವಿನುತ ದೇವ ನಿಗಮ ಜಾಲಗತಿತ. ಪರಮಾತ್ಮ ನಿತ್ಯ ಸುಖವ ನೀಡು ದೇವ ನಿತ್ಯ ಸುಖವ ನೀಡು ದೇವ ನೀನೆ ಭೋಗ ಭಾಗ್ಯವೀ ಕಾವ. ಪರಮಾತ್ಮ ನೀವೇ ಭೋಗ ಭಾಗ್ಯವೀವ ಕಾವ ಭಾವಜ ಪ್ರಭು ದಿವ್ಯ ಭಾವ. ಕೃಷ್ಣ ಭಾವಜ ಪ್ರಭು ದಿವ್ಯ ಭಾವ ಭಾವಜ ಪ್ರಭು ದಿವ್ಯ ಭಾವ ಭಕ್ತ ಜನೋದ್ಧಾರಿ ಬಹು ಶೋಕದಾವ ಭಕ್ತ ಜನೋದ್ಧಾರಿ ಬಹು ಶೋಕದಾವ ಯಾದವೇಂದ್ರ ಮುನಿ ಮನೋಜ್ಞ ಗಿರಿಧರ ಸದಮಲ ಸುಖಕರ ಸುಧಿಮಲ ಚರಿತ ಪರಮಾತ್ಮ. ಯಾದವೇಂದ್ರ ಮುನಿ ಮನೋಜ್ಞ ಗಿರಿಧರ ಸದಮಲ ಸುಖಕರ ಸುಧಿಮಲ ಚರಿತ ಚರಣ ಒಳಿ ಕರುಣ ಭರಣ ಭವಹರಣ ನಿಪುಣ ವಾಸುದೇವ. ಚರಣ ಒಳಿ ಕರುಣ ಭರಣ ಭವಹರಣ ನಿಪುಣ ಚರಣ ಒಳಿ ಕರುಣ ಭರಣ ಭವಹರಣ ವರ ನಿಪುಣ ಚರಣ ಒಳಿ ಕರುಣ ಭರಣ ಭವಹರಣ ವರ ನಿಪುಣ ನಿಗಮ ಜಾಲಗತಿತ ದೇವ ನಿಧಿಯುತ ನಿಖಿಲ ಲೋಕ ವಿನುತ ದೇವ ನಿಗಮ ಜಾಲಗತಿತ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ಇನ್ನು ನಮ್ಮ ಕೈ ಸೇರಿದಂತೆ. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನವಾದ ಬಂಧುವಾದ ಭಗವಾನ್ ವಾಸುದೇವನು ಪಾಂಡವರ ಪಕ್ಷವನ್ನು ವಹಿಸಿದನು. ಈ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು.
ಅರ್ಜುನ,
ಪರಮಾತ್ಮ, ಪರಮಾತ್ಮ, ಪರಮಾತ್ಮ,
ಅರ್ಜುನ, ಎಂತಹ ಅಕಾರ್ಯವನ್ನು ಮಾಡಿದೆ! ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ.
ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನ.
ಮತ್ತಿನ್ಯಾರು?
ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾಂ ಜಯವ ಭಯವಿಲ್ಲದೆ ಜಗದಿ, ಒಂದುವೆ ನಾಂ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಮೆಯ ಬಲದಿ, ಮಾಧವ ನಿನ್ನಯ ದಯದಿ.
ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ, ಕರದೊಳು ಗಾಂಡೀವ ಹಿಡಿದಿಯಯ್ಯೋ ದೃಢದಿ. ಅರ್ಜುನ,
ಪರಮಾತ್ಮ
ಕರದೊಳು ಗಾಂಡೀವ ಹಿಡಿದಿಯಯ್ಯೋ ದೃಢದಿ, ಯದ ಯದದಿರು ಜೋಕೆ ಕಡುಧೀರ ನೀನೆನಿಸಿ, ಯದ ಯದದಿರು ಜೋಕೆ ಕಡುಧೀರ ನೀನೆನಿಸಿ, ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ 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 ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ
ಪಾರ್ಥ,
ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ.
ಧನಂಜಯ,
ಜನಾರ್ದನ ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಜನಾರ್ದನ
ಅರ್ಜುನ,
ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ.
ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಪೊರೆವೆ, ಅನವರತವು ನಿನ್ನ ಬಿಡದಲೆ ಪೊರೆವೆ, ಮನದನು ಮಾನವ. ಪಾರ್ಥ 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 ಪಾರ್ಥ
ಪರಮಾತ್ಮ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ.
ಪರಮಾತ್ಮ
ಕಿರೀಟಿ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಅರ್ಜುನ,
ಪರಮಾತ್ಮ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು. ಅರ್ಜುನ,
ಪರಮಾತ್ಮ
ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು, ಕಾತುರವೇತಕೋ ವಿಜಯ ಜಯ, ಕಾತುರವೇತಕೋ ವಿಜಯ ವಿಜಯ.
ಕೃಷ್ಣ
ಪಾರ್ಥ
ಕೃಷ್ಣ ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ದಾರಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವೂ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು.
ಅಂತೂ ನಿನ್ನ ಒಳ್ಳೆಯ ಮಾತಿನಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. <laughs> ಭಕ್ತರ ಅಭಿಷ್ಟವನ್ನು ಈಡೇರಿಸುವುದೇ ನನ್ನ ಆದ್ಯ ಕರ್ತವ್ಯ.
ಧನ್ಯನಾದೆನು ವಾಸುದೇವ, ಧನ್ಯನಾದೆನು
ಸದಾ ಮಂಗಳವಾಗಲಿ.
ಪರಮಾತ್ಮ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಧನ್ಯನಾದೆನ ಹರಿಯೇ, ಧನ್ಯನಾದೆನ ನಾದೆ ನಿಂದು ನಿಮ್ಮ ತವ ಕರುಣೆಯ ಬಲದಿ. ಪರಮಾತ್ಮ
ಧನಂಜಯ,
ಮಾನ್ಯನಾದೆ ನಿಂದು ನಿಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಿಪರಿಯ ಪರಿಭವದಿಂದ ಧರೆಯಳು ನೊಂದೇವಯ್ಯ ನಾವು. ಜನಾರ್ದನ
ಪಾರ್ಥ,
ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೇವಯ್ಯ ನಾವು. ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ಇಡುವೆ. ಜನಾರ್ದನ
ಕಿರೀಟಿ,
ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ಇಡುವೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಪರಮಾತ್ಮ
ಧನಂಜಯ,
ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವ ನಾವು. ಮಾಧವನೆ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಮಾಧವನೆ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಮಾನ್ಯನಾದೆ ನಿಂದು ನಿಮ್ಮ ತವ ಕರುಣೆಯ ಬಲದಿ. ಜನಾರ್ದನ
ಕಿರೀಟಿ,
ಮಾನ್ಯನಾದೆ ನಿಂದು ನಿಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ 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 ಪರಮಾತ್ಮ, ಪುನಃ ಬಂದು ಕಾಣುವೆನು, ನನಗೆ ಅನುಜ್ಞೆಯನ್ನು ಕೊಡು.
ನಿನಗೆ ಮಂಗಳವಾಗಲಿ. ಇನ್ನು ಹೊರಡು.